ನಮಸ್ಕಾರ ವೀಕ್ಷಕರೇ, Lakshmi Ganesh ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ನಿಂಬೆಹಣ್ಣಿನ ಚಿತ್ರನ್ನ ಸಿಂಪಲ್ಲಾಗಿ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಗ್ಯಾಸ್ ಮೇಲೆ ನಾನು ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿದೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ. ಸೊ ಸಾಸಿವೆ ಹಾಕಿದ್ದು ನೆಕ್ಸ್ಟ್ ಬಂದು ನೀವು ಕಡಲೆ ಬೀಜ ಬಂದು ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಒಂದು ಅದು ನೀವು ಸ್ವಲ್ಪ ತಿನ್ನೋರು ಚೆನ್ನಾಗಿ ಕಡಲೆ ಬೀಜ ಇಷ್ಟ ಅಂತಂದರೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಾನೊಂದು 3 ಸ್ಪೂನ್ ಕಡಲೆ ಬೀಜ ಹಾಕ್ಕೊಂಡೆ. ಆ ಒಂದು ಕಡಲೆ ಬೀಜ ಚೆನ್ನಾಗಿ ಆ ಒಂದು ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಅಂದರೆ ತುಂಬ ಬ್ಲ್ಯಾಕ್ ಆಗಬಾರ್ದು, ಮೀಡಿಯಮಾಗಿ ಚೆನ್ನಾಗಿ ಫ್ರೈ ಮಾಡಿ. ಇದು ಫ್ರೈ ಹಾಕ್ತಿದ್ದಂಗೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಬಂದು ನಿಮಗೆ ಹೆಲ್ತಿಗೆ ಸಹ ಒಳ್ಳೆಯದು. ಒಂದು ಜೀರಿಗೆ ಹಾಕಿದ್ದು ಒಂದು ಸಲ ಇದು ಬಂದು ನೆಕ್ಸ್ಟು ಒಂದು ಸ್ವಲ್ಪ ಹಿಂಗು. ಹಿಂಗಾದಮೇಲೆ ಒಂದು ಈರುಳ್ಳಿ, ನಾನು ಸ್ವಲ್ಪ ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಈರುಳ್ಳಿ ಹಾಕಿದೆ, ಮತ್ತು ಕರಿಬೇವು ಹಾಕಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ, ಒಂದು ಸ್ವಲ್ಪ, ತುಂಬ ಫ್ರೈ ಆಗೋದು ಬೇಡ. ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನೀವು ಇದು ಹಸಿಮೆಣ್ಸಿನ್ಕಾಯಿ, ಅದು ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂತಂದರೆ ಇದನ್ನು ಸ್ಕಿಪ್ ಮಾಡಿ ನೀವು ಒಣಮೆಣ್ಸಿನ್ಕಾಯಿ ಬರುತ್ತಲ್ವ, ಸೊ ಅದಾದರೂ ಹಾಕ್ಬೋದು. ಬಟ್ ಚಿತ್ರಾನ್ನಗೆ ಹಸಿಮೆಣ್ಸಿನ್ಕಾಯಿ ನಿಮಗೆ ಸ್ವಲ್ಪ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ. ಇದು ಬಂದು ಫುಲ್ ಚೆನ್ನಾಗಿ ಫ್ರೈ ಆಗಬೇಕು. ನಿಮಗೆ ಆ ಒಂದು ಈರುಳ್ಳಿ ಇದೆಯಲ್ವ, ಅದು ಫುಲ್ಲು ಚೆನ್ನಾಗಿ ಎಣ್ಣೆಲಿ ಹೇಗೆ ಫ್ರೈ ಆಗಬೇಕಂದ್ರೆ ಕಲರ್ ಚೇಂಜ್ ಆಗಬೇಕು, ಆ ರೀತಿ ಚೆನ್ನಾಗಿ ಫ್ರೈ ಮಾಡಿ. ಇಲ್ಲಾಂದರೆ ಹಸಿ ಹಸಿ ಇದ್ದರೆ ನಾವು ಚಿತ್ರಾನ್ನ ತಿನ್ನಬೇಕಾದ್ರೆ ಆ ಬಾಯಿಗೆ ಹಸಿ ಹಸಿ ಈರುಳ್ಳಿ ಹಾಗೆ ಸಿಗ್ತಿರುತ್ತೆ. ಅದರಿಂದ ಚೆನ್ನಾಗಿ ಫ್ರೈ ಮಾಡ್ತಾಯಿರಿ. ಈಗ ಒಂದು ಸ್ವಲ್ಪ ನೋಡಿ, ನೀವೇ ನೋಡ್ತಿದ್ದೀರಲ್ವ, ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಆ ರೀತಿ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಆಲ್ಮೋಸ್ಟ್ ಆಗ್ತಾ ಬಂದಿದೆ ನೋಡಿ, ಫುಲ್ ನೀಟಾಗಿ ಫ್ರೈ ಆಗಿದೆ. ಆ ಈರುಳ್ಳಿ ಫುಲ್ಲು ಅಂದರೆ ತುಂಬ ಸಣ್ಣದಾಗಿ ಈಗ ಕಲರ್ ಚೇಂಜ್ ಆಗಿದೆ. ಆ ಗ್ಯಾಸ್ ಆಫ್ ಮಾಡಿ ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡಿ. ಯಾಕಂದರೆ ಅದು ಬಿಸಿ ಇದ್ದಂಗೆ ನಿಮಗೆ ಒಂದು ನಿಂಬೆಹಣ್ಣು ರಸ ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಅದರಿಂದ ಅದು ಫುಲ್ ತಣ್ಣಕ್ಕಾದ್ಮೇಲೆ ನಿಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಅದು ಒಂದು ಸೈಡಿಗೆ ಹಾಕ್ಕೊಳ್ಳಿ. ನೀವು ಅದರೊಳಗಡೆ ಹಾಕಬೇಡಿ, ಎಣ್ಣೆಯಲ್ಲಿ ಉಪ್ಪು ಕರಗೋದಿಲ್ಲ. ಅದರಿಂದ ಸೈಡಿಗೆ ಉಪ್ಪು ಹಾಕ್ಕೊಂಡು ಒಂದು ನಿಂಬೆಹಣ್ಣನ್ನು ಫುಲ್ಲು ಜ್ಯೂಸ್ ಬಂದು ಆ ಒಂದು ಉಪ್ಪು ಮೇಲೇ ಹಾಕಿ. ನಿಮಗೆ ಹುಳಿಗೆ ಏನಾಗುತ್ತೆ, ಉಪ್ಪು ಚೆನ್ನಾಗಿ ಕರಗುತ್ತೆ. ಅದರಿಂದ ನಾನು ಬಂದು ಫಿಲ್ಟ್ರ್ ಮಾಡಿ ಹಾಕ್ತಿದ್ದೀನಿ ನಾನು ನಿಂಬೆಹಣ್ಣು ರಸನ. ಯಾಕಂದರೆ ಅದು ಬೀಜ ಎಲ್ಲ ಹೋಗಿದೆ ಅಂದರೆ ಮತ್ತೆ ತಿನ್ನಬೇಕಾದ್ರೆ ಬಾಯಿಗೆ ಸಿಕ್ಕರೆ ತುಂಬ ಕಸರೆ ಆಗುತ್ತೆ. ಅದರಿಂದ ಈಗ ನೋಡಿ, ಆ ಉಪ್ಪು ನಿಂಬೆಹಣ್ಣು ರಸ ಹಾಕಿದ ತಕ್ಷಣ ಉಪ್ಪು ಫುಲ್ಲು ನೀಟಾಗಿ ಕರಗಿದೆ. ಈಗ ಏನು ಮಾಡ್ತೀರಾ, ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ. ಈಗ ಮಿಕ್ಸ್ ಮಾಡಿದ್ರೆ ನೀಟಾಗಿ ಫುಲ್ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ ನಿಮಗೆ ಉಪ್ಪು ಮತ್ತು ಲೆಮನ್ ಒಂದು ನಿಂಬೆಹಣ್ಣಿನ ಜ್ಯೂಸ್ ಎಲ್ಲನೂ.
ನೋಡಿ, ಈಗ ಒಂದು ಸ್ವಲ್ಪ ಅದರಲ್ಲಿ ನಿಮಗೆ ಒಂದು ಗೊಜ್ಜು ಯಾವ ಥರ ಆಗುತ್ತೋ ಆ ರೀತಿ ಒಂದು ಸ್ವಲ್ಪ ಗೊಜ್ಜು ಕೂಡ ಆಯಿತು ನಿಮಗೆ ನಿಂಬೆಹಣ್ಣು ರಸ ಹಾಕಾದ್ಮೇಲೆ. ಮತ್ತು ಅರಿಶಿನ ಪೌಡರು ಅಷ್ಟೇ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಅದನ್ನು ಅಷ್ಟೇ ತುಂಬ ಹಾಕಬೇಡಿ. ನೀವು ರೈಸಲ್ಲಿ ಮಿಕ್ಸ್ ಮಾಡಿದ್ರೆ ತುಂಬ ಅರಿಶಿನ ಅರಿಶಿನ ಇದ್ರೂ ಚೆನ್ನಾಗಿ ಕಾಣೋದಿಲ್ಲ, ಅದರಿಂದ ನಾನು ಒಂದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ನೀಟಾಗೆಲ್ಲ ಅದು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದು ಕೊತ್ತಂಬರಿ ಸೊಪ್ಪು ಏನು ಮಾಡ್ತೀವಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಿಮಗೆ ಒಂದು ಚಿತ್ರಾನ್ನದಲ್ಲಿ ಕೊತ್ತಂಬರಿ ಸೊಪ್ಪು ತುಂಬ ಇದೆ, ಚೆನ್ನಾಗಿ ಇರುತ್ತೆ ಮತ್ತು ನೋಡೋದಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ನಿಮ್ಮ ಮತ್ತು ನೆಕ್ಸ್ಟು ಈ ಕಾಯಿ ತುರಿ ಬರುತ್ತಲ್ವ, ಸೊ ಅದು ಹಾಕಿದ್ರು ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ತಿನ್ನಲ್ಲ ಅಂದ್ಬಿಟ್ಟು ನಾನು ಹಾಕ್ತಿಲ್ಲ. ನಿಮಗೆ ಬೇಕಾದರೆ ಈ ಒಂದು ಕೊತ್ತಂಬರಿ ಸೊಪ್ಪು ಯಾವಾಗ ಹಾಕ್ತೀರಾ ಆವಾಗಲೇ ನೀವು ಕಾಯಿ ತುರಿ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಫುಲ್ ಎಲ್ಲ ನೀಟಾಗಿ ಮಿಕ್ಸ್ ಆಯಿತು, ರೆಡಿ ಆಯಿತು. ಈಗ ನಾನು ರೈಸ್ ಎಷ್ಟು ಬೇಕೋ ಅಷ್ಟು ಇದಕ್ಕೆ ನೀಟಾಗೆಲ್ಲ ಮಿಕ್ಸ್ ಮಾಡ್ತೀನಿ. ನೀವು ರೈಸ್ ಬಂದು ಬಿಸಿ ಬಿಸಿ ರೈಸ್ ಇರುತ್ತಲ್ವ, ಆ ಟೈಮಲ್ಲೇ ಮಿಕ್ಸ್ ಮಾಡಿಬಿಡಿ. ಏನಾಗುತ್ತೆ, ಒಂದು ಅನ್ನ ತಣ್ಣಕ್ಕಾದ್ಮೇಲೆ ಮಿಕ್ಸ್ ಮಾಡೋಕ್ಕೋದ್ರೆ ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಆ ಬಿಸಿ ಅನ್ನದಲ್ಲೇ ನೀಟಾಗಿ ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ಫುಲ್ ನೀಟಾಗಿ ಮಿಕ್ಸ್ ಆಗುತ್ತೆ ಆ ರೈಸ್ ಫುಲ್ಲೂ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನನ್ನ ಒಂದು ವಿಡಿಯೋ ನೋಡ್ತಿರೋರು ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ವೀಕ್ಷಕರೇ ಪ್ಲೀಸ್. ನೋಡಿ, ಎಲ್ಲ ನೀಟಾಗಿ ನಿಮಗೆ ಆ ಒಂದು ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಕಡಲೆ ಬೀಜ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಕಾಯಿ ತುರಿ ಹಾಕಿದ್ರು ಅಷ್ಟೇ ತುಂಬ ಚೆನ್ನಾಗಿರ್ತಿತ್ತು, ಚೆನ್ನಾಗಿರುತ್ತೆ ಟೇಸ್ಟ್. ನೀವು ಮಾಡಬೇಕಾದ್ರೆ ಕಾಯಿ ತುರಿ ನೀವು ಕಾಯಿ ತುರಿ ತಿಂತೀರಿ ಅಂತಂದರೆ ನೀವು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಎಲ್ಲ ಮಿಕ್ಸ್ ಆಗಿದೆ. ಈಗ ಚಿತ್ರಾನ್ನ ರೆಡಿಯಾಗಿದೆ. Thank you so much.